Bangala Mamata ರಾಜ್ಯಾಗಿ ಬದಲಾಗತೈತಿ. TMC ಗೂಂಡಾಗಳ ವರ್ತನೆ ಮಿತಿ ಮೀರಾತೈತಿ. ಸಾರ್ವಜನಿಕವಾಗಿ MLA election ಕಮಿಷನ್ಗ ಬೆದರಿಕೆ ಹಾಕ್ತಾರ.
আর তুমি নিরাপত্তা নিয়ে ঘেরাটোপের মধ্যে আছো না, তুমি আকাশে আছো, পাতাল থেকে ছেঁচড়ে বের করবো।
SIR ಮಾಡಾಕ 108 ವಿಘ್ನ ಮಾಡಾಕತ್ತಾರು ಬಂಗಾಳದಾಗ. ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳಿಗೆ ರಕ್ಷಣೆನ ಇಲ್ಲ. ಹಿಂಗ ಬಿಟ್ರ ಬಂಗಾಳ ಭಾರತದ ಕೈ ಮೀರಿ ಹೋಗೋದು ಖರೆ ಐತಿ. ಮಮತಕ್ಕನ ರಾಜ್ಯದಾಗ ಎಲೆಕ್ಷನ್ ನಡೆಯೋದವ. ಎಲೆಕ್ಷನ್ ನಡೆಯೋ ಮುಂಚೆ SIR ಮಾಡಬೇಕು ಅಂತ ಎಲೆಕ್ಷನ್ ಕಮಿಷನ್ SIR ಚಾಲೂ ಮಾಡೈತಿ. ಇದು ನಮಗೆಲ್ಲ ಗೊತ್ತಿರೋ ವಿಷಯ ಐತಿ. ಆದ್ರ SIR ನಡಿಯಾಕ ಅಲ್ಲಿನ ಮಂದಿ ಬಿಡವಲ್ರು. SIR ಮಾಡಕ್ ಬಂದಿರೋ ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳನ್ನ ಯಾವ ರೀತಿ ನಡ್ಸ್ಕೊಳಕತ್ತಾರ? ಕಚೇರಿಗೆ ನುಗ್ಗಿ ದಾಖಲಾತಿಗಳನ್ನ ಸುಟ್ಟು ಹಾಕಕತ್ತಾರ. ಮಮತಾಕ್ಕನ ಕುಮ್ಮಕ್ಕಿಲ್ದ ಇಷ್ಟೆಲ್ಲ ನಡೆಯಂಗಿಲ್ಲ. ಅಲ್ಲಿನ ಪೊಲೀಸರು ಸುಮ್ಮನೆ ನಿಂತಾರ. MLAಗಳು ಇದಕ್ಕ ಕುಮ್ಮಕ್ಕು ಕೊಡೋ ಹಂಗ ಭಾಷಣ ಮಾಡಕತ್ತಾರ. ಏನಾಗತೈತಿ ಪಶ್ಚಿಮ ಬಂಗಾಳದಾಗ? ಬಂಗಾಳ ಭಾರತದ ರಾಜ್ಯ ಅಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡತೈತಿ. ಮಮತಾ ರಾಜ್ಯ ಒಳಗ ಪರಿಸ್ಥಿತಿ ಹದಗೆಟ್ಟು ಹೊಂಟೈತಿ. ಅದು ಏನಾಗೈತಿ ಅದೆಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital channel subscribe ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಗೊತ್ತಿರೋರ್ ಜೋಡಿ ನಮ್ಮ ಚಾನಲ್ ಲಿಂಕ್ನ ಶೇರ್ ಮಾಡ್ರಿ. ಪಶ್ಚಿಮ ಬಂಗಾಳದಾಗ ಎಲ್ಲ ಉಲ್ಟಾ ಪಲ್ಟಾ. ಮಮತಕ್ಕನ ಆಡಳಿತದಾಗ ಎಲ್ಲ ಸೀದಾ ಆಗಕ್ಕ ಚಾನ್ಸ ಇಲ್ಲ. ಈಗ SIR ನಡ್ಯಾಕತ್ತೈತಿ ಅಂದ್ರೆ ಅಲ್ಲಿ ವಿರೋಧ ವ್ಯಕ್ತ ಆಗಿತ್ತು. ಯಾವ ರೇಂಜಿಗೆ ಆ ವಿರೋಧ ಮುಂದುವರೆದೈತಿ ಅಂದ್ರೆ SIR ಪ್ರಕ್ರಿಯೆ ನಡೀತಿದ್ದಂಥ ಕಚೇರಿಗೆ ಹೋಗಿ ಮಂದಿ ದೊಂಬಿ ಎಬ್ಸ್ಯಾರ. ಈ ದೊಂಬಿ ಹೆಂಗ್ ಎದ್ದಿತ್ತು ಅಂತ ನೋಡೋದು ಮಾತಾಡೋಕ್ಕಿಂತ ಮೊದಲ ನಮ್ಮ ಮಮತಕ್ಕನ ರಾಜ್ಯದಾಗ MLAಗಳ ಬಾಯಿ ಭಾಳ ಮುಂದುವರೆದು ಮಾತಾಡ್ತೈತಿ. SIR ಏನು ಅಧಿಕಾರಿಗಳು ಪಶ್ಚಿಮ ಬಂಗಾಳಕ್ಕೆ ಬಂದಾರಲ್ಲ, ಅವ್ರನ್ನ ಹುಟ್ಟು ಅಡಗಿಸ್ಬೇಕಂತ ಎಲೆಕ್ಷನ್ ಕಮಿಷನ್ ಅವ್ರಿಗೆ ಪಾಠ ಕಲಿಸ್ಬೇಕು, ಹುಟ್ಟು ಅಡಗಿಸ್ಬೇಕು, ಅವರನ್ನ ಅವರ ಕೆಲಸ ಮಾಡಕ ಬಿಡಬಾರ್ದು ಅನ್ನೋ ಮಾತನ್ನ ಮುರ್ಷಿದಾಬಾದ್ MLA ಮಾತಾಡ್ಯಾರ.
এই ঝান্ডা কঞ্চির ঝান্ডা চলবে না, লাঠিতে বাঁধতে হবে, লাঠিতে। ওর কোমরকে ঢিলা করে দিতে হবে নির্বাচন কমিশনের। মানুষকে নিয়ে খেলা খেলামো করছো, আর তুমি নিরাপত্তা নিয়ে ঘেরাটোপের মধ্যে আছো না, তুমি আকাশে আছো, পাতাল থেকে ছেঁচড়ে বের করবো।
ಈ MLA ಇಷ್ಟೆಲ್ಲ ಮಾತಾಡಕ ಧೈರ್ಯ ಎಲ್ಲಿಂದ ಬಂತು ಅಂದ್ರ, ಇಡೀ ದಾಳಿ ಮಾಡಿದಾಗ ನಮ್ಮ ಮಮತಕ್ಕ ಅವರು ಸೀದಾ ಒಳಗೆ ನುಗ್ಗಿ ಫೈಲ, ಡಾಕ್ಯುಮೆಂಟ್ಸ, ಲ್ಯಾಪ್ಟಾಪ, ಫೋನ ಎಲ್ಲ ತಗೊಂಡು ಹೊರಗೆ ಬಂದಿದ್ರು ನೋಡ್ರಿ. ಆ ಧೈರ್ಯವನ್ನ ಸ್ಫೂರ್ತಿಯಾಗಿ ತಗೊಂಡ ಮುನೀರಲ್ ಇಸ್ಲಾಂ ಅನ್ನೋ ಹೆಸರಿನ MLA ಆ ಒಂದು ಸ್ಫೂರ್ತಿ ತಗೊಂಡ ಈಗ ಇಂಥ ಹೇಳಿಕೆಗಳನ್ನ ಪಬ್ಲಿಕ್ ಆಗಿ ಕೊಡಕತ್ತಾರ. ಇದನ್ನ ಕೇಳ್ಕೊಂಡ ಮ್ಯಾಲ ಅಲ್ಲಿನ ಮಂದಿ, ಅಲ್ಲಿನ TMC ಗೂಂಡಾಗಳು, TMC ಕಾರ್ಯಕರ್ತರು ಏನು ಮಾಡ್ಯಾರು, ಸೀದಾ ಆಫೀಸಿಗೆ ನುಗ್ಗ್ಯಾರ. ಅಲ್ಲಿರೋ ಡಾಕ್ಯುಮೆಂಟ್ಸು ಇಲ್ಲಿವರೆಗೂ ಏನೇನೇ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ರು SIR ಅಡಿ ಒಳಗ ಎಲೆಕ್ಷನ್ ಕಮಿಷನ್ ಅವರು, ಅದನ್ನೆಲ್ಲ ತಗೊಂಡ್ಬಂದು ಹೊರಗೆ ಹಾಕಿ ಬೆಂಕಿ ಹಚ್ಚಾರ. ಒಂದನ್ನೂ ಬಿಡ್ಲಾರ್ದಂಗ ಸುಟ್ಟು ಭಸ್ಮ ಮಾಡ್ಯಾರ. ಅಲ್ಲಿರುವ TMC ಸರ್ಕಾರದ ಪೊಲೀಸರು ಕೈ ಕಟ್ಕೊಂಡು ಸುಮ್ಮ ಕೂತಾರ, ಒಬ್ರು ಅದನ್ನ ತಡೆಯಕತ್ತಿಲ್ಲ. ಅಂದ್ರ ಅವರು CM ಹಂಗ, ಅವಾಗೂ ಈ ಪೊಲೀಸರು ಏನು ಮಾಡಲಿಲ್ಲ. ಈಗ TMC ಕಾರ್ಯಕರ್ತರು ಅಲಿಯಾಸ್ ಗುಂಡಾಗಳು ಹಿಂಗ ಮಾಡಿದ್ರ ಇವ್ರು ಯಾಕೆ ಮಾತಾಡ್ತಾರ? ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳ ಕಾರ್ ಮೇಲೆ ದಾಳಿ ಮಾಡಕತ್ತಾರ, ಅಲ್ಲಿ ಪೊಲೀಸರೇನು ಮಾಡಕತ್ತಿಲ್ಲ. ಎಲೆಕ್ಷನ್ ಕಮಿಷನ್ಗ ಪಾಠ ಕಲಿಸ್ತನಂತ MLA ಮಾತಾಡ್ತಾರ, ಪೊಲೀಸರೇನು ಮಾಡೋದಿಲ್ಲ.
ಭಾರತದ ಭಾಗ ಅಲ್ಲ ಅನ್ನೋ ರೀತಿ, ಒಂದು ರೀತಿ ಒಂದು ಸ್ವತಂತ್ರ ದೇಶ ಅನ್ನೋ ರೀತಿ ಇವರು ಯಾಕೆ ಹಿಂಗೆ ಮಾಡಕತ್ತಾರ? ಸಂವಿಧಾನ ಸಾಕ್ಷಿಯಾಗಿ ಇವರು ಶಪಥ ಮಾಡ್ತಾರ, ಅಧಿಕಾರ ತಗೊಂಡು MLA ಆಗಲಿ CM ಆಗಲಿ, ಆದ್ರೆ ಸಂವಿಧಾನದ ವಿರೋಧವಾಗಿ ನಡ್ಕೊಳಕತ್ತಾರ. ಎಲೆಕ್ಷನ್ ಕಮಿಷನ್ ಸಂವಿಧಾನದ ಕೆಳಗ ಕೆಲಸ ಮಾಡ್ತೈತಿ, ಅದ್ರ ಕೆಲಸ ಅದಕ್ಕೆ ಮಾಡಾಕೂ ಬಿಡಾಕತ್ತಿಲ್ಲ. ಏನ್ ಅನ್ಕೊಂಡ್ಬಿಟ್ಟಾರು ಮಮತಕ್ಕ ಮಮತಾ ರಾಜ್ ಮಾಡಕತ್ತಾರ. ಮುರ್ಷಿದಾಬಾದ್ ಮೊದಲ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರುವಂಥ ಏರಿಯಾ, ಅಲ್ಲಿ ಇಂಥ ದಾಳಿಗೆ ಪ್ರಚೋದನೆ ಕೊಟ್ರ ಬಿಡ್ತಾರೇನ್ರಿ? ಏನೂ ಹೇಳಲ್ದ ಇಂಥ ದೊಂಬಿ ಕ್ರಿಯೇಟ್ ಆಗ್ತಾವಲ್ಲಿ. ಇನ್ನು MLA ಹಿಂಗ ಸ್ಪೀಚ್ ಮಾಡಿ ಭಾಷಣ ಮಾಡಿ ಅವ್ರನ್ನ ಉತ್ತೇಜನ ಮಾಡಿದ್ರ ಅವರು ಬೆಂಕಿ ಹಾಕಿ ಸುಡ್ಲಾರ್ದ ಬಿಡ್ತಾರೇನ್ರಿ? ಪುಣ್ಯಕ್ಕ ಕಚೇರಿಗೆ ಬೆಂಕಿ ಹಾಕ್ಲಿಲ್ಲ ಅವರು, ಅಲ್ಲಿ ಡಾಕ್ಯುಮೆಂಟ್ಸ್ ತಗೊಬಂದು ಹೊರಗೆ ಸುಟ್ರು. ಯಾಕಂದ್ರ ಅಷ್ಟು ಹದಗೆಟ್ಟ ಪರಿಸ್ಥಿತಿ ಮುರ್ಷಿದಾಬಾದ್ ಒಳಗೈತಿ. ಇದೇ ಮುರ್ಷಿದಾಬಾದ್ ಒಳಗನ ಅಕ್ರಮವಾಗಿ ಬಾಂಗ್ಲಾದೇಶದಿಂದ ಬಂದಿರುವಂಥ ಸಾಕಷ್ಟು ಜನ ಅದಾರು ಅನ್ನೋ ಮಾಹಿತಿನೂ ಬರ್ತೈತಿ. ಅಂಥದ್ರಾಗ ಆ ಏರಿಯಾದಾಗ SIR ಮಾಡಾಕ ಬಿಡುವಲ್ರು ಅಂದ್ರ ಏನಿದ್ರ ಗುಟ್ಟು? ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕೋತಾರು ಅನ್ನೋ ಭಯ ಏನಾರ ಇರ್ಬೇಕೇನ್ರಿ? ಯಾವ ಕಾರಣಕ್ಕೂ ಎಂಥ ಸಿಚುವೇಶನ್ ಒಳಗೂ SIR ಮಾಡಾಕ ಬಿಡೋದಿಲ್ಲ ಅಂತ ಹಠ ತೊಟ್ಟಾರ, ಅದಕ್ಕೆ ಅಡ್ಡಿನೂ ಮಾಡಾಕತ್ತಾರ. ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಕಳವಳ ಮುಂಚೆನೇ ವ್ಯಕ್ತಪಡಿಸಿತ್ತು. ಈಗ ನೋಡಿದ್ರೆ ಈ ರೀತಿ ಎಲ್ಲ ಘಟನೆಗಳು ನಡೆಯಕತ್ತಾವ. ಮಮತಕ್ಕ ಫೈಲ್ ಕದೀತಾರ, ಯಾರೂ ಕೇಳಂಗಿಲ್ಲ. ಇಲ್ಲಿ MLA public ಆಗಿ ನಾ ಬಾಯಿಗೆ ಬಂದಾಗ ಮಾತಾಡ್ತಾರ, ಯಾರೂ ಕೇಳಂಗಿಲ್ಲ. TMC ಕಾರ್ಯಕರ್ತರು ಬೆಂಕಿ ಹಾಕಿ ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ಟು ಹಾಕ್ತಾರ, ಯಾರೂ ಕೇಳಂಗಿಲ್ಲ. ಏನ್ ಮಾಡಬೇಕು ಪಶ್ಚಿಮ ಬಂಗಾಳಕ್ಕ? ಮಮತಾ ಬ್ಯಾನರ್ಜಿ ಅವರ ಕೈಯಾಗ ಆಡಳಿತ ಇರೋದ್ರಿಂದ ಇಷ್ಟೆಲ್ಲ ಹದಗೆಡತೈತಿ. ಮುಂದಿನ ದಿನದಾಗ ಮಮತಾ ಬ್ಯಾನರ್ಜಿ ಅವರ ಅಡಿ ಒಳಗ, ಅವರ ನೇತೃತ್ವದೊಳಗ ಎಲೆಕ್ಷನ್ ನಡೆದ್ರ ಆ ಎಲೆಕ್ಷನ್ ಅದು ಎಷ್ಟು ಕರೆಕ್ಟಾಗಿ ನಡೀತಾವ, ಪ್ರಾಮಾಣಿಕವಾಗಿ ನಡೀತಾವ, ನೀವ ಯೋಚನೆ ಮಾಡ್ರಿ. ಎಲ್ಲಿ ತನಕ ಬಂಗಾಳ ಮಮತಾಕ್ಕನ ಕೈಯಾಗಿರ್ತೈತೋ ಅಲ್ಲಿ ತನಕ ಬಂಗಾಳಕ್ಕೂ ಡೇಂಜರ್, ಭಾರತಕ್ಕೂ ಭಾಳ ಡೇಂಜರ್.